ಪ್ರಿಯ ವೀಕ್ಷಕರೇ, ಈ ಬಾರಿ ಮಳೆಯಿಲ್ಲ, ಬೆಳೆಯಿಲ್ಲ. ಹಸಿರಾಗಿದ್ದ ಭೂಮಿ ಬರಡು ಬೆಂಗಾಡಾಗಿ ಹೋಗಿದೆ. ಇದ್ದ ಕೆರೆ ಕುಂಟೆಗಳೆಲ್ಲ ಬತ್ತಿ ಹೋಗಿ ಜೀವ ಜಲಕ್ಕಾಗಿ ಹಾತಿರಿಯುವಂತಾಗಿದೆ. ಇದರಲ್ಲಿ ಮಾನವ ಸಂಕುಲವೇ ಅಲ್ಲ, ಪ್ರಾಣಿ ಪಕ್ಷಿಗಳು ಸಹ ಹೊರತಾಗಿಲ್ಲ. ಇದಕ್ಕೊಂದು ನಿದರ್ಶನ ಎಂದರೆ ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ಗೌರಿಬಿದನೂರು ರಸ್ತೆಯ ವೀರದಿಮ್ಮಮ್ಮ ಕಣಿವೆ. ಕಣಿವೆ ಮಾರ್ಗದಲ್ಲಿ ನಿತ್ಯ ನೂರಾರು ವಾಹನಗಳು ಸಂಚರಿಸುತ್ತವೆ. ಅರಣ್ಯ ಪ್ರದೇಶದಲ್ಲಿ ಏನು ಸಿಗದೆ ಆಹಾರ ನೀರನ್ನು ಅರಸಿ ಬಂದ ನೂರಾರು ಕೋತಿಗಳು ರಸ್ತೆ ಬದಿ ಮಿಕಮಿಕ ಅಂತ ರಸ್ತೆಯಲ್ಲಿ ಸಂಚರಿಸುವ ವಾಹನಗಳತ್ತ ಮುಖ ಮಾಡಿ ದಯನೀಯ ಸ್ಥಿತಿಯಲ್ಲಿ ಕುಳಿತಿರುತ್ತವೆ. ಕಳೆದ ಬಾರಿ ಯಾರೋ ಪ್ರಕೃತಿ ಪ್ರೇಮಿಗಳು ಪ್ರಾಣಿ ಪಕ್ಷಿಗಳ ಈ ದುಸ್ಥಿತಿಯನ್ನ ಕಂಡು ಅಲ್ಲಲ್ಲಿ ಸಿಮೆಂಟ್ನಿಂದ ಮಾಡಿದ್ದ ನೀರಿನ ತೊಟ್ಟಿಗಳನ್ನ ಇರಿಸಿದ್ದರು. ಆದರೆ ಈ ಬಾರಿ ನೀರಿಗೆ ತೀವ್ರ ಹಾಹಾಕಾರ ಎದುರಾಗಿದೆ. ತೊಟ್ಟಿಗಳೆಲ್ಲ ಖಾಲಿ ಖಾಲಿ ಇರುವುದನ್ನ ಅರಿತ ಚಿಕ್ಕಬಳ್ಳಾಪುರ ನಗರದ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಪ್ರಾಣಿಗಳ ನೀರಿನ ದಾಹ ತಣಿಸಲು ಮುಂದಾಗಿದೆ. ನೀರಿನ ಟ್ಯಾಂಕರ್ ತರಿಸಿ ನೀರು ಶೇಖರಣೆಯ ತೊಟ್ಟಿಗಳಿಗೆ ಬಿಟ್ಟು ದಾಹ ತೀರಿಸಲು ಮುಂದಾಗಿದೆ. ಇನ್ನು ಈ ಪ್ರದೇಶದಲ್ಲಿ ಬರಿದಾಗಿದ್ದ ಕುಂಟೆಗೂ ಸಹ ನೀರು ಬಿಟ್ಟು ಜನ ಜಾನುವಾರುಗಳಿಗೆ ಅನುಕೂಲ ಮಾಡಿಕೊಟ್ಟಿದೆ. ಇದರೊಟ್ಟಿಗೆ ಬಾಳೆಹಣ್ಣನ್ನು ಸಹ ಜೀವ ಸಂಕುಲಕ್ಕೆ ನೀಡಿ ಸಾರ್ಥಕ ಸೇವೆಯನ್ನ ಮೆರೆದಿದ್ದಾರೆ.
ಈಗಾಗಲೇ ಕಳೆದ ಒಂದು ತಿಂಗಳಿನಿಂದ ಬಿಸಿಲಿನ ತಾಪಮಾನ ತುಂಬ ಏರಿದೆ. ಇಡೀ ರಾಜ್ಯದಲ್ಲಿ ಅಥವಾ ದೇಶದಲ್ಲಾಗ್ಬೋದು, ಈ ಒಂದು ಬೇಸಿಗೆ ಕಾಲದಿಂದ, ಈ ಒಂದು ಬರಗಾಲದಿಂದ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಮನುಷ್ಯರಿಂದ ಹಿಡಿದು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಮತ್ತು ಜೀವ ಜಂತುಗಳು ಕೂಡ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಬರವನ್ನು ಅನುಭವಿಸ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನಾವು ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ನಾವೆಲ್ಲನೂ ಕೂಡ ನಾವು ಮತ್ತು ನಮ್ಮ ಹೋಟ್ಲ್ ರಾಮಣ್ಣವರು ಮತ್ತು ಪ್ರಕಾಶ್ ಅವರು ನಾವೆಲ್ಲ ತಂಡ ಸೇರಿಕೊಂಡು ನಾವು ಈ ಥರ ವೀರದಿಮ್ಮಮ್ಮನ ಕಣಿವೆಯಲ್ಲಿ ಅಲ್ಲಿ ನೀರಿನ ಒಂದು ಸಮಸ್ಯೆ ಹಾಹಾಕಾರ ಇದೆ. ಅಲ್ಲಿ ಅನೇಕ ರೀತಿಯ ನವಿಲುಗಳು ಮತ್ತು ಅದೇ ರೀತಿ ಕೋತಿಗಳು ಮತ್ತು ಹಸುಗಳು ಈ ರೀತಿಯಾಗಿ ಸಾಕಷ್ಟು ಅಲ್ಲಿ ಒಂದು ಅರಣ್ಯ ಪ್ರದೇಶನೇ ಅನ್ಕೋಬೋದು. ಆ ಬೆಟ್ಟ ಅದು ಒಳ್ಳೆ ಸೊಬಗನ್ನು ಹೊಂದಿರತಕ್ಕಂಥ ಒಂದು ನಾಡೋದು. ಅಂಥ ಜಾಗದಲ್ಲಿ ಒಂದು ಬರಗಾಲದಿಂದ ನೀರಿನ ಸಮಸ್ಯೆ ತಾಂಡವಾಡ್ತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು ಪಡ್ಕೊಂಡ್ವಿ. ಆ ಮಾಹಿತಿಯ ನಿಟ್ಟಿನಲ್ಲಿ ನಾವು ಒಂದು ಒಂದು ಟ್ಯಾಂಕರ್ ನೀರನ್ನು, ಟ್ರ್ಯಾಕ್ಟರ್ ಟ್ಯಾಂಕರ್ ನೀರನ್ನು ತಗೊಂಡು ನಾವು ಇಲ್ಲಿಂದ ಹೊರಟ್ವಿ. ಹೋಗಿ ಅಲ್ಲಿ ನೋಡ್ತಾ ಇದ್ರೆ ನಮಗೆ ಒಂಥರ ಗಾಬರಿ ಆಯಿತು. ಯಾವ ರೀತಿ ಇದೆ ಅಂದರೆ ಪರಿಸ್ಥಿತಿ ನಿಜವಾಗ್ಲೂ ಕೂಡ ತುಂಬ ಕ್ರಿಟಿಕಲ್ ಆಗಿದೆ. ಇವತ್ತು ನಮಗೆ ಹಳ್ಳಿಗಳಲ್ಲಿ ಅಥವಾ ನಗರಗಳಲ್ಲಿ ನಮ್ಗೆ ನೀರು ಸಿಗ್ತಾ ಇಲ್ಲ. ನಮ್ಮ ಚಿಕ್ಕಬಳ್ಳಾಪುರದಲ್ಲಾಗ್ಬೋದು ಅಥವಾ ನಮ್ಮ ರಾಜ್ಯದಲ್ಲಾಗ್ಬೋದು, ಬರಗಾಲದಿಂದ ಇವತ್ತು ನೀರಿಗೆ ಯಾವ ರೀತಿ ತತ್ತರಿಸ್ತಾ ಇದೀವಿ ಜನನೇ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಪ್ರಾಣಿಗಳಾಗ್ಬೋದು, ಪಕ್ಷಿಗಳಾಗ್ಬೋದು ಅಥವಾ ಇತರೆ ಜೀವಜಂತುಗಳು ಯಾವ ರೀತಿ ನೀರಿಗೆ ಹಾಹಾಕಾರ ಒಂದು ಅನುಭವಿಸ್ತಾ ಇರ್ತವೆ ಮತ್ತು ಬರಗಾಲದ ಬೇರೆ ಅದರಲ್ಲಿ ಒಂದು ಆಹಾರ ಸಮಸ್ಯೆ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ಅರಿತುಕೊಂಡು ನಾವೆಲ್ಲನೂ ಕೂಡ ಹೋಗಿ ಅಲ್ಲಿ ಪ್ರಾಕ್ಟಿಕಲ್ ಆಗಿ ಎಲ್ಲ ನೋಡಿ ನಾವು ಇಲ್ಲಿಂದ ಒಂದು ಸುಮಾರು ಒಂದು ಮೂವತ್ತು ಕೆ ಜಿಯಷ್ಟು ಬಾಳೆಹಣ್ಣುಗಳು ತಗೊಂಡು ಜೊತೆಗೆ ನವಿಲುಗಳಿಗೆ ಏನು ಜೋಳದ ಪುಡಿಯನ್ನು ಮಾಡಿಕೊಂಡು ಇಲ್ಲಿಂದ ಸುಮಾರು ಒಂದು ಹತ್ತು ಕೆ ಜಿಯಷ್ಟು ಅದನ್ನು ತಗೊಂಡು ಕೂಡ ನಾವು ಹೋಗಿ ಹೋದ್ವಿ. ಹೋಗಿ ಅಲ್ಲೆಲ್ಲನೂ ಕೂಡ ಕೋತಿಗಳಿಗೆ ಮತ್ತು ಹಸುಗಳಿಗೆಲ್ಲನೂ ಕೂಡ ಬಾಳೆಹಣ್ಣುಗಳು ಕೊಟ್ವಿ. ಅದೇ ರೀತಿ ನವಿಲುಗಳು ಅಲ್ಲಿ ಬರ್ತವೆ ಅಂತಕ್ಕಂಥ ಮಾಹಿತಿ ಇರ್ತಕ್ಕಂಥ ಜಾಗದಲ್ಲಿ ಅಲ್ಲಿರ್ತಕ್ಕಂಥ ಸ್ಥಳೀಯರಿಂದ ತಿಳ್ಕೊಂಡು ಅಲ್ಲೆಲ್ಲನೂ ಕೂಡ ಜೋಳದ ಪುಡಿನೂ ಕೂಡ ನಾವು ಹಾಕಿ ಎಲ್ಲ ಪುಡಿ ಇದು ಮಾಡಿ ಹಾಕಿ ಬಂದ್ವಿ. ಯಾಕೆ ಅಂದರೆ ಆಮೇಲೆ ನೀರು ಜೊತೆಗೆ ಅಲ್ಲಿ ನೀರು ಯಾವ ರೀತಿ ತುಂಬ ಅಲ್ಲಿ ನೀರೇ ಇಲ್ಲ ಅಂಥ ಪರಿಸ್ಥಿತಿ ಇದೆ. ಅಲ್ಲಿ ಟ್ಯಾಂಕರ್ ಒಂದು ಸಿಮೆಂಟ್ ತೊಟ್ಟಿಗಳನ್ನು ಮಡಗಿದ್ದಾರೆ ಯಾರೋ ಪುಣ್ಯಾತ್ಮರು, ಅಲ್ಲಿ ನೀರಿಲ್ಲ ಅದರಲ್ಲಿ. ಹಾಗಾಗಿ ನಾವು ಟ್ಯಾಂಕರ್ನ ಎತ್ಕೊಂಡೋಗಿ ಅಲ್ಲಿ ಪ್ರತಿಯೊಂದು ಸಿಮೆಂಟ್ ಚಿಕ್ಕ ಚಿಕ್ಕ ಆ ರಸ್ತೆಗೆ ಏನು ತೊಟ್ಟಿಗಳು ಮಡಗಿದ್ದಾರೆ ಆ ತೊಟ್ಟಿಗಳಿಗೆಲ್ಲನೂ ಉದ್ದಕ್ಕೂ ಕೂಡ ನೀರು ತುಂಬಿಸಿದ್ವಿ. ಮತ್ತು ಒಂದು ಕುಂಟೆಯಲ್ಲಿ ನೀರೇ ಇರಲಿಲ್ಲ. ಒಂದು ಕುಂಟೆ ಅಲ್ಲಿ ತುಂಬ ಕೋತಿಗಳಿದ್ದಾವೆ, ದೇವಸ್ಥಾನ ಇದೆ ಪಕ್ಕದಲ್ಲಿ, ಅಲ್ಲಿ ಎಲ್ಲ ಒಣಗಿ ಬರದಾಗ್ಬಿಟ್ಟಿದೆ. ಕೋತಿಗಳು ಮತ್ತು ಪ್ರಾ ಹಸುಗಳು ಕೂಡ ಇದ್ವು ಅಲ್ಲಿ. ಅದನ್ನು ನಾವು ಅರ್ಥಕೊಂಡು ಏನು ಮಾಡಿದ್ವಿ, ಅಲ್ಲಿ ನಾವು ಆ ಕುಂಟೆಗೆ ಮಿಕ್ಕಿರ್ತಕ್ಕಂಥ ಇವೆಲ್ಲ ನೀರೆಲ್ಲ ಬಳಸ್ಕೊಂಡು ಮಿಕ್ಕಿರ್ತಕ್ಕಂಥದ್ದು ಕುಂಟೆಗೆ ಬಿಟ್ವಿ. ಆ ಕುಂಟೆಯಲ್ಲಿ ಎಷ್ಟು ಚೆನ್ನಾಗಿ ಕೋತಿಗಳು ಬಂದು ನೀರು ಕುಡಿದ್ವು ಅಂದರೆ ನಿಜವಾಗ್ಲೂ ಕೂಡ ನಮಗೆ ಎಲ್ಲೋ ಒಂದು ಕಡೆ ಇಂಥ ಒಂದು ಪ್ರಕೃತಿಯ ಆಶೀರ್ವಾದದಿಂದ ಅಥವಾ ಭಗವಂತನ ಆಶೀರ್ವಾದದಿಂದ ಇಂಥ ಒಂದು ಸೇವೆ ನಮಗೆ.
ಇನ್ನು ಸಮಾನ ಮನಸ್ಕರ ವೇದಿಕೆಯ ಹೋಟೆಲ್ ರಾಮಣ್ಣನವರು ಮಾತನಾಡಿ, ಮಳೆಯಿಲ್ಲದೆ ಸಕಲ ಜೀವರಾಶಿಗಳು ಸಹ ಕಂಗೆಟ್ಟಿವೆ. ಪ್ರಾಣಿಗಳ ನೀರಿನ ದಾಹ ತೀರಿಸಲು ನಾವು ಒಂದು ಸಣ್ಣ ಪ್ರಯತ್ನವೊಂದನ್ನ ಮಾಡುತ್ತಿದ್ದೇವೆ. ನಮಗೆ ಅರಣ್ಯ ಇಲಾಖೆ ಸಹಕರಿಸಬೇಕಷ್ಟೇ. ನಗರದ ಸುತ್ತಮುತ್ತಲ ಅರಣ್ಯ ಪ್ರದೇಶದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಎಲ್ಲೇ ನೀರಿನ ಕೊರತೆ ಇದ್ದರೂ ಸಹ ನಮಗೆ ತಿಳಿಸಿದರೆ ನಮ್ಮ ವೇದಿಕೆಯಿಂದ ನೀರಿನ ವ್ಯವಸ್ಥೆಯನ್ನ ಮಾಡುತ್ತೇವೆ ಎಂದು ಮನವಿ ಮಾಡಿಕೊಂಡಿದ್ದಾರೆ.
ಈ ಪರಿಸರಕ್ಕೆ ನಾವೆಲ್ಲ ಹೊಂದ್ಕೊಂಡಿದ್ದೀವಿ. ಅರಣ್ಯ ಅರಣ್ಯ ಅಂದರೆ ಅದು ನಮ್ಮ ಸಂಪತ್ತು. ಅದರಲ್ಲಿ ಎಷ್ಟೋ ಜೀವರಾಶಿ ಇರ್ತವೆ. ಆ ಜೀವರಾಶಿ ನಮ್ಮ ನಾವು ಮನುಷ್ಯರೆಷ್ಟು ನಮಗೆ ಏನು ಹಕ್ಕಿರ್ತದೋ ಅವು ಅವಕ್ಕೂ ಅಷ್ಟೇ ಹಕ್ಕಿರ್ತದೆ. ಈ ಬರಗಾಲದಿಂದ ಅವು ತತ್ತರಿಸ್ತವೆ. ಅವನು ಕೇಳೋರು ಯಾರು? ಅವ್ರಿಗೆ ಅವರು ಅವರು ಈ ಪರ ಅರಣ್ಯದಲ್ಲಿ ಅವನ್ನ ಕೇಳೋರು ಯಾರೂ ಇಲ್ಲ. ಅವಕ್ಕೆ ನೀರಿಲ್ಲ, ಆಹಾರ ಇಲ್ಲ. ಇವಾಗೆಲ್ಲ ಚಿಗುರು ಬರೋ ಕಾಲ, ಅವಕ್ಕೆ ಆಹಾರ ಇಲ್ಲ. ನಾನು ದಯವಿಟ್ಟು ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ತೀನಿ, ಅಲ್ಲಲ್ಲಲ್ಲಿ ಗುಂಡಿ ಅಗದು ಯಾವುದೋ ನೀರು ಹೋಗೋ ಜಾಗದಾಗ ಟ್ಯಾಂಕರ್ಗಳಿಗೆ ನೀರು ಹಾಕಿ ಜೀವರಾಶಿಗಳ ಕಾಡಾಗಿರೋ ಪ್ರಾಣಿಗಳು ಅದನ್ನು ನಾವು ಬದುಕಿಸಿದ್ರೆ ನಾಳೆ ಬೆಳಿಗ್ಗೆ ಮುಂದಿನ ಪೀಳಿಗೆಗೆ ನಾವು ನೋಡ್ತೀವಿ. ಈ ಬರಗಾಲಕ್ಕೋಸ್ಕರವಾಗಿ ಅದನ್ನು ಕಾಪಾಡ್ಕೊಳ್ಳೋ ಸ ಆ ಸಂಪತ್ತು, ವನ್ಯಜೀವಿಗಳ ಸಂಪತ್ತು, ಅದು ನಮ್ಮ ಹೊಣೆ. ಅದು ನಾವು ಕಾಪಾಡ್ಕೊಳ್ಳೋದು ನಮ್ಮ ಒಂದು ಮನು ಮಾನವನ ಕುಲದ ಒಂದು ಲಕ್ಷಣ. ದಯವಿಟ್ಟು ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರಿಗೆ ಮನವಿ ಮಾಡ್ತೀನಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮಲ್ಲಿ ನಾನೂ ಭಾಗಿಯಾಗ್ತೀನಿ. ಎಲ್ಲೆಲ್ಲಿ ನೀರು ಬೇಕೋ ನೀರು ಬೇಕಾದ್ರೆ ನಾನು ಟ್ಯಾಂಕರ್ ಕಳಿಸ್ತೀನಿ. ಅಲ್ಲಲ್ಲಿ ನೀವು ಯಾವ ಯಾವ ಗಾಡಿಗೆ ಹೋಗ್ಬೇಕೋ ಆ ಜಾಗದಲ್ಲಿ ನನ್ನ ನಾನು ಒಂದು ನಂಬರ್ ಕೊಡ್ತೀನಿ, ನಂಬರ್ಗೆ ಫೋನ್ ಮಾಡಿ ನಾನು ಟ್ಯಾಂಕರ್ ಕಳಿಸಿ ಎಲ್ಲಿ ಕಾಡು ಪ್ರಾಣಿಗಳಿಗೆ ಎಲ್ಲಿ ನೀರು ಬೇಕು ಅವಶ್ಯಕತೆ ಇದೆಯೋ ಅಲ್ಲಿ ನೀರು ಕೊಟ್ಟು ಏನೋ ನನ್ನ ಕೈಲಾದಷ್ಟು ಜೋಳ ಇನ್ನೊಂದು ಮತ್ತೊಂದು ಏನೋ ತಿ ಏನು ತಿಂತವೋ ಅದಕ್ಕೆ ಆ ಪದಾರ್ಥ ನಾನು ಕೊಡ್ತೀನಿ.
ವೇದಿಕೆ ವತಿಯಿಂದ ವೇದಿಕೆ ನಮ್ಮ ಸಂ- ಪರಿಸರ ಸಂರಕ್ಷಣೆ.
ಕೊಟ್ಟು ನೀವು ನಮ್ಮ ಪರಿಸರ ನಮ್ಮ ವೇದಿಕೆಯವರು ಮಠಬಪ್ಪನವರು, ಆಮೇಲೆ ನಮ್ಮ ಪ್ರಕಾಶು, ನಮ್ಮ ಇನ್ನು ಮತ್ತಿತರರು ಎಲ್ಲ ಒಂದು ಏಳೆಂಟು ಜನ ಇದ್ದೀವಿ. ನಾವು ಇದಕ್ಕೆ ಕೈ ಜೋಡಿಸ್ತೀವಿ. ಫಾರೆಸ್ಟ್ನವ್ರಿಗೆ ನಾನು ಹೇಳಿ ಮನವಿ ಮಾಡ್ತೀನಿ, ನೀವು ಕಾಡು ಎಷ್ಟು ನಿಮ್ಮ ಹೊಣೆ ಇರ್ತದೋ ಆ ವನ್ಯಜೀವಿಗಳು ನಿಮ್ಮ ಅದು ಹೊಣೆ ನಿಮಗೆ ಸೇರುತ್ತೆ. ಅದನ್ನು ಕಾಪಾಡಿ ನಮ್ಮ ಮುಂದೆ ನಮ್ಮ ಪೀಳಿಗೆ ನಮ್ಮ ಅದು.
ಒಟ್ಟಿನಲ್ಲಿ ಒಂದು ಹನಿ ನೀರಿದ್ದರೆ ಒಂದು ಜೀವ ಉಳಿಯುತ್ತದೆ ಎಂಬುದು ಸುಳ್ಳಲ್ಲ. ನಿತ್ಯ ನೀರಿಲ್ಲದೆ ನರಕ ಅನುಭವಿಸುವ ಪ್ರಾಣಿಗಳನ್ನ ಆಗಾಗ ಕಾಣುತ್ತೇವೆ. ಪ್ರಕೃತಿ ಇದ್ದರೆ ನಾವು, ನಾವಿದ್ದರೆ ಪ್ರಕೃತಿಯಲ್ಲ. ಇದನ್ನರಿತು ಪ್ರತಿಯೊಬ್ಬರೂ ಸಹ ಸ್ವಯಂ ಪ್ರೇರಿತರಾಗಿ ತಮ್ಮ ಕೈಲಾದ ಮಟ್ಟಿಗೆ ಜೀವಜಲವನ್ನ ಮನೆಯ ಬಳಿಯೇ ಇಂತಹ ಪ್ರಾಣಿ ಪಕ್ಷಿಗಳಿಗೆ ಒದಗಿಸಿದರೆ ಅಳಿವಿನಂಚಿನಲ್ಲಿ ಜೀವ ಸಂಕುಲವನ್ನ ಕಾಪಾಡಬಹುದು ಎಂಬುದೇ ನಮ್ಮ ಆಶಯ. Lakshminarayan, M M TV news, Chikkaballapur.